ಮಾರ್ಚ್ ಐದು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ: ದೇವರು ನಮ್ಮನ್ನು ತಿಳಿದಿದ್ದಾನೆ. ವಿನ್ ಕೋಲಿಯರ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯೆರೆಮೀಯ ಅಧ್ಯಾಯ ಹನ್ನೆರಡು ವಚನ ಒಂದರಿಂದ ವಚನ ಮೂರರವರೆಗೆ. ಯೆಹೋವನೇ, ನೀನು ಧರ್ಮಸ್ವರೂಪನಾಗಿರುವುದರಿಂದ ನಾನು ನಿನ್ನೊಡನೆ ವ್ಯಾಜ್ಯವಾಡಲಾರೆನು, ಆದರೂ ನಿನ್ನ ಸಂಗಡ ನ್ಯಾಯವನ್ನು ಚರ್ಚಿಸುವೆನು. ದುಷ್ಟರ ನಡತೆಗೆ ಏಕೆ ಸಫಲವಾಗುತ್ತದೆ? ದ್ರೋಹಿಗಳೆಲ್ಲರೂ ನೆಮ್ಮದಿಯಾಗಿರುವುದೇಕೆ? ನೀನು ಅವರನ್ನು ನಾಟಿದ್ದೀ, ಅವರು ಬೇರೂರಿ ಬೆಳೆದು ಹಣ್ಣು ಬಿಟ್ಟಿದ್ದಾರೆ. ನೀನು ಅವರ ಬಾಯಿಗೆ ಸಮೀಪ, ಅಂತರಿಂದ್ರಿಯಕ್ಕೆ ದೂರ. ಯೆಹೋವನೇ, ನೀನು ನನ್ನನ್ನು ತಿಳಿದಿದ್ದೀ, ನನ್ನನ್ನು ನೋಡುತ್ತಾ ನಿನ್ನೊಂದಿಗೆ ಅನ್ಯೋನ್ಯವಾಗಿರುವ ನನ್ನ ಹೃದಯವನ್ನು ಪರೀಕ್ಷಿಸುತ್ತೀ. ಅವರನ್ನು ಕುರಿಗಳನ್ನೋ ಎಂಬಂತೆ ಕೊಲೆಗೆ ಎಳೆದು ವಧೆಯ ದಿನಕ್ಕೆ ಗೊತ್ತುಮಾಡು. ಮುಖ್ಯವಚನ: ಯೆಹೋವನೇ, ನೀನು ನನ್ನನ್ನು ತಿಳಿದಿದ್ದೀ. ಯೆರೆಮೀಯ ಅಧ್ಯಾಯ ಹನ್ನೆರಡು ವಚನ ಮೂರು. ನಾನು ಇತ್ತೀಚೆಗೆ ಮೈಕಲ್ಏಂಜಲೋನ ಶಿಲ್ಪದ ಮೋಶೆಯ ಶಿಲ್ಪವನ್ನು ನೋಡಿದೆನು. ಅದರ ಹತ್ತಿರದ ನೋಟವು ಮೋಶೆಯ ಬಲಗೈಯಲ್ಲಿ ಸಣ್ಣ ಉಬ್ಬುವ ಸ್ನಾಯುವನ್ನು ತೋರಿಸಿತು. ಈ ಸ್ನಾಯು ಎಕ್ಸ್ಟೆನ್ಸರ್ ಡಿಜಿಟಿ ಮಿನಿಮಿ ಆಗಿದೆ ಮತ್ತು ಯಾರಾದರೂ ತಮ್ಮ ಪಿಂಕಿಯನ್ನು ಎತ್ತಿದಾಗ ಮಾತ್ರ ಸಂಕೋಚನವು ಕಾಣಿಸಿಕೊಳ್ಳುತ್ತದೆ. ಸಂಕೀರ್ಣವಾದ ವಿವರಗಳ ಮಾಸ್ಟರ್ ಎಂದು ಕರೆಯಲ್ಪಡುವ ಮೈಕಲ್ಏಂಜಲೋ ಅವರು ಕೆತ್ತನೆ ಮಾಡಿದ ಮಾನವ ದೇಹಗಳ ಬಗ್ಗೆ ಹೆಚ್ಚು ಗಮನ ಹರಿಸಿದರು, ಎಲ್ಲರೂ ಕಳೆದುಕೊಳ್ಳುವ ನಿಕಟ ವೈಶಿಷ್ಟ್ಯಗಳನ್ನು ಸೇರಿಸಿದರು. ಮೈಕೆಲೇಂಜಲೋ ಇತರ ಕೆಲವು ಶಿಲ್ಪಿಗಳು ಹೊಂದಿರುವ ರೀತಿಯಲ್ಲಿ ಮಾನವ ದೇಹವನ್ನು ತಿಳಿದಿದ್ದರು, ಆದರೆ ಅವರು ಗ್ರಾನೈಟ್ನಲ್ಲಿ ಕೆತ್ತಿದ ವಿವರಗಳು ಆಳವಾದ ಏನನ್ನಾದರೂ ಬಹಿರಂಗಪಡಿಸುವ ಪ್ರಯತ್ನಗಳಾಗಿವೆ. ಆತ್ಮ ಮಾನವರ ಆಂತರಿಕ ಜೀವನವಾಗಿದೆ ಮತ್ತು ಸಹಜವಾಗಿ ಮೈಕಲೇಂಜಲೋ ಯಾವಾಗಲೂ ಕಡಿಮೆ ಬೀಳುತ್ತಾನೆ. ಮಾನವ ಹೃದಯದ ಆಳವಾದ ಸತ್ಯಗಳನ್ನು ದೇವರು ಮಾತ್ರ ತಿಳಿದಿದ್ದಾನೆ. ನಾವು ಒಬ್ಬರನ್ನೊಬ್ಬರು ನೋಡುವುದಾದರೂ ಅದು ಎಷ್ಟು ಗಮನ ಅಥವಾ ಒಳನೋಟವನ್ನು ಹೊಂದಿರಬಹುದು, ಅದು ಸತ್ಯದ ನೆರಳು ಮಾತ್ರ. ಆದರೆ ದೇವರು ನೆರಳುಗಳಿಗಿಂತ ಆಳವಾಗಿ ನೋಡುತ್ತಾನೆ. ನೀವು ನನ್ನನ್ನು ತಿಳಿದಿದ್ದೀರಿ ಕರ್ತನೇ ಎಂದು ಪ್ರವಾದಿ ಯೆರೆಮೀಯನು ಹೇಳಿದನು.
ನೀವು ನನ್ನನ್ನು ನೋಡುತ್ತೀರಿ. ನಮ್ಮ ಬಗ್ಗೆ ದೇವರ ಜ್ಞಾನವು ಸೈದ್ಧಾಂತಿಕ ಅಥವಾ ಬುದ್ಧಿಮತ್ತೆಯ ವಿಷಯವಲ್ಲ. ಆತನು ನಮ್ಮನ್ನು ದೂರದಿಂದ ಗಮನಿಸುವುದಿಲ್ಲ. ಬದಲಾಗಿ ನಾವು ಯಾರೆಂಬುದರ ಗುಪ್ತ ಸತ್ಯಗಳನ್ನು ಆತನು ನೋಡುತ್ತಾನೆ. ನಮ್ಮ ಆಂತರಿಕ ಜೀವನದ ಆಳವು ದೇವರಿಗೆ ತಿಳಿದಿದೆ. ನಾವು ನಮ್ಮನ್ನು ಅರ್ಥಮಾಡಿಕೊಳ್ಳಲು ತೊಂದರೆಗೆ ಒಳಗಾಗುತ್ತೇವೆ. ನಮ್ಮ ಹೋರಾಟಗಳು ಅಥವಾ ನಮ್ಮ ಹೃದಯದಲ್ಲಿ ಏನೇ ನಡೆಯುತ್ತಿರಲಿ, ದೇವರು ನಮ್ಮನ್ನು ನೋಡುತ್ತಾನೆ ಮತ್ತು ನಿಜವಾಗಿಯೂ ನಮ್ಮನ್ನು ತಿಳಿದಿರುತ್ತಾನೆ. ನೀವು ಏಕಾಂಗಿ, ಪ್ರತ್ಯೇಕತೆ ಅಥವಾ ಕಾಣದಿರುವ ಭಾವನೆಯನ್ನು ಏಕೆ ಹೊಂದುತ್ತೀರಿ? ದೇವರು ನಿಮ್ಮನ್ನು ತಿಳಿದಿದ್ದಾನೆಂದು ಅರ್ಥಮಾಡಿಕೊಳ್ಳಲು ಅದು ಹೇಗೆ ನಿಮ್ಮ ವಿಷಯಗಳನ್ನು ಬದಲಾಯಿಸುತ್ತದೆ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ಈ ಜಗತ್ತು ಏಕಾಂಗಿ ಸ್ಥಳವಾಗಿರಬಹುದು, ಆದರೆ ನೀವು ನನ್ನನ್ನು ಎಷ್ಟು ನಿಜವಾಗಿ ತಿಳಿದಿದ್ದೀರಿ ಎಂದು ನನಗೆ ಆಶ್ಚರ್ಯವಾಗಿದೆ. ಇದು ನನ್ನಲ್ಲಿ ಆಶ್ಚರ್ಯ ಮತ್ತು ಸಂತೋಷವನ್ನು ತುಂಬುತ್ತದೆ. ಆಮೇನ್.